ಶೃಂಗೇರಿ ಮಠದ ಸ್ವಾಮೀಜಿಯವರಿಗೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಹೊಸ ವಾತಾವರಣನೇ ಕ್ರಿಯೇಟ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ಸ್ವಾಮೀಜಿ ಬರ್ತಿದ್ದಂಗೆ ಇಡೀ ಮನೆ ಮಂದಿ ಎಲ್ಲರೂ ಕೂಡ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ. ನಿಮಗೆ ಗೊತ್ತಿರ್ಬೋದು, ಶಂಕರಾನಂದ ಸರಸ್ವತಿ ಸ್ವಾಮೀಜಿಯವರು ಅಂತಂದರೆ ಶೃಂಗೇರಿಯಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರೋದು ಸ್ವಾಮೀಜಿ ಅಂತ ಕೂಡ ಹೇಳ್ಬೋದು. ಇನ್ನು ಸಂಗೀತ ಅವರು ಕೂಡ ಶೃಂಗೇರಿ ಮಠದ ಸ್ವಾಮೀಜಿಯವರು ಬರ್ತಿದ್ದಂಗೆ ತುಂಬಾ ಸಂತೋಷಪಟ್ಟರು. ಯಾಕೆಂದರೆ ಸಂಗೀತ ಅವರ ಊರಿನ ಸ್ವಾಮೀಜಿಯನ್ನು ಚಿಕ್ಕ ವಯಸ್ಸಿಂದಲೂ ಕೂಡ ನೋಡಿರ್ತಾರೆ. ಹಾಗೆ ಸ್ವಾಮೀಜಿ ವರ್ಚಸ್ಸು ಕೂಡ ಅವರಿಗೆ ಗೊತ್ತಿರುತ್ತೆ. ಅವರು ಬರ್ತಿದ್ದಂಗೆ ಕಾಲಿಗೆ ಬಿದ್ದರು. ಯಾಕೆಂದರೆ ಅವರ ಕುಟುಂಬದವರು ಬಂದಷ್ಟೇ ಅವರಿಗೆ ಸಂತೋಷವಾಯಿತು ಅಂತಲೇ ಕೂಡ ಹೇಳ್ಬೋದು. ನಮ್ಮ ಊರಿನ ಸ್ವಾಮೀಜಿ ಬಂದಿದ್ದಾರೆ ಅಂದರೆ ಅವ್ರಿಗೂ ಸಹ ಒಂದು ಹೆಮ್ಮೆನೇ ಅಲ್ವಾ? ಏನೋ ಸ್ವಾಮೀಜಿಯವರು ಬಂದರು, ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ಸಿದ್ರು, ಸಾಕಷ್ಟು ಮಾರ್ಮಿಕವಾಗಿ ಸಾಕಷ್ಟು ವಿಷಯಗಳನ್ನು ಆಗು ಹೋಗೋ ಸುದ್ದಿಗಳನ್ನು ಕೂಡ ಹೇಳಿದರು ಅಂತಲೇ ಹೇಳ್ಬೋದು. ಈತ ಹೇಳಿದಂಥ ಸ್ವಾಮೀಜಿಗಳು ಸಾಕಷ್ಟು ವಿಷಯಗಳ ಪ್ರಸ್ತಾಪಗಳನ್ನು ಕೂಡ ಮಾಡ್ತಾರೆ. ಇನ್ನು ನಂತರ ಮನೆಗೆ ಬಂದಂಥ ಹೊಸ ಹೊಸ ಪೂಜೆನೂ ಕೂಡ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಮನೆಗೆ ಕೂಡ ಬಂದು ಪೂಜೆನೂ ಸಹ ಮಾಡ್ತಾರೆ. ನಂತರ ಎಲ್ಲರಿಗೂ ಕೂಡ ವಿಷಯಗಳನ್ನ ಹೇಳ್ತಾರೆ. ಹೀಗೆ ನಡ್ಕೊಳ್ಳಿ, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೊರಗಡೆ ಜನಗಳಿಗೂ ಕೂಡ ಚೆನ್ನಾಗಿ ಕಾಣಬೇಕು ಅಂತಲೂ ಸಹ ಹೇಳಿದ್ದಾರೆ.